ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಕೂಡ ಆರಾಮಾಗಿದ್ದೇನೆ. ಸ್ನೇಹಿತರೆ, ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಾವು ಬೆಳಗ್ಗೆನೇ Sirsi ಗೆ ಹೊರಟಿದ್ವಿ. ಹಾಗೆ ಹೋಗ್ತಾ ಹೋಗ್ತಾ ನಾನು ವ್ಲಾಗನ್ನು ಕೂಡ ಶುರು ಮಾಡಿಕೊಂಡೆ. ನಾವು ಹೋಗ್ತಾ ಇರೋದು ದೇವಿ ಮನೆ ಘಟ್ಟದ ಮೂಲಕ. ಹಾಗಾಗಿ ಅಂಕುಡೊಂಕಾದ ದಾರಿಗಳು, ಹಚ್ಚ ಹಸಿರಿನ ಪರಿಸರವನ್ನು ನಾವು ರಸ್ತೆಯುದ್ದಕ್ಕೂ ನೋಡ್ತಾ ಹೋಗ್ಬೋದಾಗಿದೆ. ದೇವಿ ಮನೆ ಘಟ್ಟದ ಮೂಲಕ Sirsi ಗೆ ಹೋಗೋ ದಾರಿ ಮಧ್ಯೆ ಇದೊಂದು ಪುಟ್ಟ ದೇವಸ್ಥಾನ ಸಿಗತ್ತೆ. ಈ ದೇವಸ್ಥಾನ ಪುಟ್ಟದಿರ್ಬೋದು, ಆದರೂ ಕೂಡ ಇದರ ಮಹಿಮೆ ಅಪಾರವಾದದ್ದು ಅಂತ ಹೇಳ್ಬೋದು. ನಾವಿಲ್ಲಿ ಹೋಗಿ ತಲುಪ್ತಾ ಇದ್ದಾಗೆ ನಮ್ಮ ಕಣ್ಣಿಗೆ ಮೊದಲು ಕಾಣೋದು ಅಂದರೆ ಮಂಗಗಳು. ಇಲ್ಲಿ ಅಷ್ಟೊಂದು ಮಂಗಗಳಿವೆ. ನಾವು ಕೈಯಲ್ಲೇನಾದರೂ ಹಿಡ್ಕೊಂಡು ಹೋಗ್ತಾ ಇದ್ದರೆ ಕೈಯಿಂದ ಕಿತ್ಕೊಂಡು ತಿಂದುಬಿಡತ್ತೆ. ಅಷ್ಟೊಂದು ರಾಶಿ ಮಂಗಗಳನ್ನ ನಾವಿಲ್ಲಿ ಕಾಣ್ಬೋದು. ಈ ರಸ್ತೆಯಲ್ಲಿ ಸಂಚರಿಸುವವರು ಈ ದೇವಿಗೆ ಕೈ ಮುಗಿಯದೆ ಮುಂದೆ ಸಾಗೋದೇ ಇಲ್ಲ. ಇಲ್ಲಿ ಜಟಿಕೇಶ್ವರ, ಮಹಾಸತಿ, ಯಕ್ಷ ದೇವರುಗಳು ಒಂದೇ ಗುಡಿಯಲ್ಲಿದ್ದು ಮೂರೂ ದೇವರುಗಳನ್ನ ಒಟ್ಟಾಗಿ ಕ್ಷೇತ್ರಪಾಲ ಅಂತ ಕರೀಲಾಗತ್ತೆ. ಇಲ್ಲಿ ರಸ್ತೆ ಇದೆಯಲ್ಲ, ಇದು ತುಂಬ ಅಂಕುಡೊಂಕಾಗಿ ಘಟ್ಟಗಳಿಂದ ಕೂಡಿರುವಂತಹ ರಸ್ತೆ. ಈ ರಸ್ತೆಯಲ್ಲಿ ವಾಹನ ಚಲಾವಣೆ ಮಾಡ್ಕೊಂಡು ಹೋಗೋದು ಅಷ್ಟೊಂದು ಸುಲಭದ ಮಾತಲ್ಲ. ರೂಢಿ ಇರೋರಿಗಾದರೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಆದರೆ ಇದೇ ಮೊದಲನೇ ಬಾರಿಗೆ ಹೊಸದಾಗಿ ಆ ದಾರಿಯಲ್ಲಿ ಹೋಗೋರಿಗೆ ಸ್ವಲ್ಪ ಕಷ್ಟ ಅಂತಾನೆ ಅನಿಸ್ಬೋದು. ಈ ರಸ್ತೆಯಲ್ಲಿ ಆಗಾಗ ಅಪಘಾತಗಳು ನಡೀತಾನೆ ಇರುತ್ತೆ. ಈ ಕ್ಷೇತ್ರಪಾಲನ ಬಳಿ ಬೇಡಿಕೊಂಡು ಮುಂದೆ ಸಾಗಿದರೆ ಯಾವುದೇ ಅಪಘಾತಗಳು ಆಗೋದಿಲ್ಲ ಅಂತ ಪ್ರಯಾಣಿಕರು ನಂಬ್ತಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ದೇವಸ್ಥಾನಕ್ಕೆ ಧರ್ಮ, ಜಾತಿ, ಜನಾಂಗದ ಹಂಗಿಲ್ಲ. ಯಾವುದೇ ಧರ್ಮದ ಜನರು, ಯಾವುದೇ ಜಾತಿ ಜನರು ಇಲ್ಲಿ ಹೋಗಿ ದೇವರಿಗೆ ಕೈ ಮುಗಿದು ಬರ್ಬೋದು. ಇದು ಹಿಂದೂ ದೇವಾಲಯ, ಕೇವಲ ಹಿಂದೂಗಳು ಮಾತ್ರ ಇಲ್ಲಿ ಭೇಟಿ ನೀಡಬೇಕು ಆ ಥರ ಏನೂ ಇಲ್ಲ. ಪ್ರಯಾಣಿಕರು ಯಾವುದೇ ಜಾತಿ ಜನಾಂಗಕ್ಕೆ ಸಂಬಂಧಿಸಿದ್ರೂ ಕೂಡ ಅಲ್ಲಿ ಹೋಗಿ ದೇವರಿಗೆ ನಮಸ್ಕಾರ ಮಾಡಿದ್ರೆ ದೇವರು ಯಾವುದೇ ಅಪಘಾತ ಆಗದಂತೆ ಪ್ರಯಾಣಿಕರನ್ನ ಕಾಪಾಡ್ತಾನೆ ಅಂತ ಇಲ್ಲಿನ ಎಲ್ಲ ಜನರು ಕೂಡ ನಂಬ್ತಾರೆ. ಈ ದೇವಿ ಮನೆ ಘಟ್ಟದ ಪ್ರದೇಶ ಏನಿದೆಯಲ್ಲ, ಇದು ತುಂಬ ಸಂಪತ್ಭರಿತವಾದಂತಹ ಒಂದು ಪ್ರದೇಶ. ಯಾಕೆಂದರೆ ಇಲ್ಲಿ ವೈವಿಧ್ಯಮಯ ಪ್ರಾಣಿ ಸಂಕುಲಗಳು ಹಾಗೆ ಸಸ್ಯರಾಶಿಗಳನ್ನು, ಔಷಧೀಯ ಸಸ್ಯಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಎಲ್ಲಿ ಸಂಪತ್ತಿದೆಯೋ ಅಲ್ಲಿ ಕಳ್ಳಕಾಕರ ಭಯ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಈ ಎಲ್ಲ ಸಂಪತ್ತುಗಳನ್ನು ಇಲ್ಲಿಯ ಈ ಕ್ಷೇತ್ರಪಾಲ ದೇವರು ಕಾಪಾಡ್ತಾರೆ ಎನ್ನುವಂತಹ ಪ್ರತೀತಿ ಇದೆ. ಇಲ್ಲಿ ವ್ಯೂ ಪಾಯಿಂಟ್ ಕೂಡ ಇದೆ. ಇಲ್ಲಿ ನಿಂತ್ಕೊಂಡು ಕಣ್ಣು ಹಾಯಿಸಿದ್ರೆ ಪಶ್ಚಿಮ ಘಟ್ಟಗಳ ಸಾಲನ್ನೇ ನಾವು ಕಾಣ್ಬೋದು. ಫೋಟೋಶೂಟ್ಗಳಿಗೂ ಕೂಡ ಇದೊಂದು ಹೇಳಿ ಮಾಡಿಸಿದಂತಹ ಜಾಗ. ಮಳೆಗಾಲದಲ್ಲಿ ತುಂತುರು ಹನಿಗಳ ನಡುವೆ ಒಂದು ಸುಂದರವಾದಂತಹ ಫೋಟೋಶೂಟ್ಗಳನ್ನ ಕೂಡ ನಾವಿಲ್ಲಿ ಮಾಡಿಸ್ಕೋಬಹುದು.
ಇನ್ನು ಚಳಿಗಾಲದಲ್ಲಂತೂ ಮಂಜು ಮುಸುಕಿ ಒಂದು ಸುಂದರವಾದಂತಹ ಅದ್ಭುತ ಲೋಕವೇ ಇಲ್ಲಿ ನಿರ್ಮಾಣ ಆಗತ್ತೆ ಅಂತ ಅಂದ್ರೂ ತಪ್ಪೇನೂ ಇಲ್ಲ. ನೀವು ಯಾವತ್ತಾದರೂ ದೇವಿ ಮನೆ ಮಾರ್ಗದ ಮೂಲಕ ಸಂಚರಿಸಿದರೆ, ಪ್ರಯಾಣ ಮಾಡಿದರೆ ಈ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ನೀಡಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. Sirsi ಗೆ ಹೋಗಿದ್ವಲ್ವ, ಅದರ ನೆಕ್ಸ್ಟ್ ಡೇ ನಾನಿಲ್ಲಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮನ ಮನೆಗೆ ಬಂದಿದ್ವಿ, ನಾನು, ಆದಿತ್ಯ ಮತ್ತು ನಮ್ಮ ಮನೆಯವರು ಮೂರು ಜನ ಕೂಡ ಬಂದಿದ್ವಿ. ಹಾಗೆ ಅಲ್ಲಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಆದಿ, ಎಲ್ಲಪ್ಪವ?
ಅಲ್ಲಿ
ಎಲ್ಲಪ್ಪವ?
ಅಮ್ಮ.
ವಾ.
ಅಯ್ಯಪ್ಪಮ್ಮ.
ನಾನು ಹಗರಣಕ್ಕೆ.
ನೀ ಎಲ್ಲ ಹೋಗ್ತೆ?
ನಾನು ಅಲ್ಲೇ.
ಹಗರಣಕ್ಕೆ ಹೇಳು.
ಎಂತ ಮಾಡ್ತಿದ್ದೆ?
ಅಯ್ಯೋ ತಾಯಿ.
ಹಗರಣಕ್ಕೆ ಹೋಗ್ತೆ.
ಇಲ್ಲಿ ನಾನು, ಅಪ್ಪ, ಅಮ್ಮ, ನಮ್ಮ ಮನೆಯವರು, ನನ್ನ ತಮ್ಮ, ಹಾಗೆ ಪವಿತ್ರ, ಆದಿತ್ಯ ಎಲ್ಲರೂ ಕೂಡ ನಾವು ರೆಡಿಯಾಗಿ ಅಂಕೋಲಕ್ಕೆ ಹೊರಟಿದ್ವಿ. ಅಂಕೋಲಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಹಗರಣವನ್ನು ನೋಡೋಕ್ಕೆ. ನನ್ನ ಹಿಂದಿನ ವ್ಲಾಗಲ್ಲಿ ನಾನು ಹಗರಣದ ಬಗ್ಗೆ ಹಾಕಿದ್ದೆ. ಅಲ್ಲಿ ವಿಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಒಂದೆರಡು ಕ್ಲಿಪ್ಗಳನ್ನ ಹಾಕಿರಲಿಲ್ಲ. ತುಂಬ ಜನ ಕೇಳಿದರು, ಹಗರಣದಲ್ಲಿ ಜನರನ್ನು ಆಕರ್ಷಿಸಿದ್ದು ಅಂದರೆ ಈ ಸರ್ಕಾರಿ ಬಸ್ ಅಂದರೆ ಫ್ರೀ ಬಸ್ ಅನ್ನೋದು, ಅದನ್ನೇ ನೀನು ಹಾಕಿಲ್ವಲ್ಲ ಅಂತ ಹೇಳಿದರು. ಹಾಗಾಗಿ ಇದನ್ನು ನಾನಿಲ್ಲಿ ಮತ್ತೆ ಹಾಕ್ತಾ ಇದ್ದೀನಿ. ಇವರು ಈ ಬಸ್ಸನ್ನು ಎಷ್ಟು ಸುಂದರವಾಗಿ ನಿರ್ಮಿಸಿದ್ರು ಅಂದರೆ ಇವರ ಕಲಾ ನೈಪುಣ್ಯತೆಗಂತೂ ಮೆಚ್ಚಲೇಬೇಕು. ಮತ್ತು ಇಲ್ಲಿ ಕಾಡು ಮನುಷ್ಯರನ್ನು ಮಾಡಿದರು. ಈ ಕಾಡು ಮನುಷ್ಯರನ್ನು ಎಷ್ಟು ಸುಂದರವಾಗಿ ಮಾಡಿದರು ಅಂದರೆ ನಿಜವಾದ ಕಾಡು ಮನುಷ್ಯರನ್ನೇ ನಾವು ನೋಡ್ತಾ ಇದ್ದೀವೇನೋ ಅನ್ನುವಷ್ಟು ನೈಜವಾಗಿತ್ತು. ಸ್ನೇಹಿತರೆ, ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅನ್ನುವ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you, thank you for watching.